ಸಂಪುಟ ಪುನರ್ರಚನೆ ಮಾಡುವ ಬಗ್ಗೆ ಮಾಹಿತಿ ಇಲ್ಲ, ಸಚಿವರ ಮೌಲ್ಯಮಾಪನ
ಸಂಪುಟ ಪುನರ್ರಚನೆ ಆಗತ್ತಾ?
ಏನು ನಿಮ್ಗೆ ಗೊತ್ತು?
ನಡಿಬೇಕು ಅಂತೇಳಿ ಸಚಿವ RB Thimmapur ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಕೆಳಗಿಳಿಸುವ ಶಕ್ತಿ ಇರೋದು CLP ಹಾಗೆಯೇ AICCಗೆ ಮಾತ್ರ. ಅಧಿಕಾರ ಇರುತ್ತೆ ಹೋಗುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ ಅಂತೇಳಿ ಹುಬ್ಬಳ್ಳಿಯಲ್ಲಿ ಸಚಿವ RB Thimmapur ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೀವನನೇ ಗ್ಯಾರಂಟಿ ಇಲ್ಲ, ಅಧಿಕಾರ ಇರುತ್ತೆ ಹೋಗುತ್ತೆ ಎನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ.
ಒಂದ್ ಕಡೆ ಸಂಪುಟ ಪುನರ್ರಚನೆ ಆಗತ್ತಾ?
ಏನು ನಿಮ್ಗೆ ಗೊತ್ತಪ್ಪ, ನನಗಂತೂ ಗೊತ್ತಿಲ್ಲ. ಪುನರ್ರಚನೆ ಆಗೋದು ಮೌಲ್ಯಮಾಪನ ಇದೆಲ್ಲ ನಡಿಬೇಕಲ್ಲ, ನಡಿಬಾರ್ದಾ? ಯಾರು ಚೆನ್ನಾಗಿ ವರ್ಕ್ ಮಾಡ್ತಾರೆ ಇಲ್ಲ ಅಂದೆಲ್ಲ ನಡಿಬೇಕಲ್ಲ.
ಪರ್ಫಾರ್ಮೆನ್ಸ್ ಶೀಟ್ ರೆಡಿ ತಗೊಂಡು ಹೋಗಿದ್ದ.
ಪರ್ಫಾರ್ಮೆನ್ಸ್ ಎಲ್ಲ ಮಾಡಬೇಕಲ್ಲ, ಹಾಂ, ಯಾಕೆ ಮಾಡಬಾರ್ದು? ಒಂದು ಒಳ್ಳೆಯ ಸರ್ಕಾರ ಕೊಡೋತ್ನಾಗ ಪರ್ಫಾರ್ಮೆನ್ಸ್ ನೋಡಬೇಕು, ನಥಿಂಗ್ ರಾಂಗ್.
ಸರ್, ಈಗ ಸಿದ್ದರಾಮಯ್ಯ 5 ವರ್ಷ ಇರ್ತಾರಲ್ಲ.
CLPಯಲ್ಲಿ ಆಯ್ಕೆ ಆದಂಥವರು ಮುಖ್ಯಮಂತ್ರಿಗಳು, ಅವ್ರನ್ನ ಕೆಳಗಿಳಿಸ್ತಕ್ಕಂಥ ಶಕ್ತಿ CLP, ಅದನ್ನು ಬಿಟ್ಟರೆ AICC.
ಸರಿ.
ಇದು ನಮ್ಮ ಸಿದ್ಧಾಂತ. ಅಲ್ಲಿಂದ ಏನು ಬಂದಿಲ್ಲ, ನಮ್ಮ CLPಯಲ್ಲಿ ಏನಿಲ್ಲ, AICCಯಲ್ಲಿ ಏನಿಲ್ಲ. ನಿಮಗೇನಾರ ಸುದ್ದಿ ಇದ್ದರೆ ನನಗೆ ಹೇಳಿ.
ಅಲ್ಲ ಸರ್, BR.
ಹೇಳಿದ್ದಾರೆ ಪಾಪ, 5 ವರ್ಷ ಇರ್ತಾರೋ ಇಲ್ಲೊಂದು ಯಾರಿಗತ್ತು ನೀನು 100 ವರ್ಷ ಇರ್ತೀಯಲ್ಲ ಅಂತ ಹೇಳೋಕ್ಕಾಗತ್ತೆ? ಜೀವನನೇ ಗತಿ ಇಲ್ಲ, 100 ವರ್ಷ ಇರ್ತೀಯ ನೀನು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.